ನಮಸ್ತೆ friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಬಹಳ ಬಹಳ ಮುಖ್ಯವಾದ ಇನ್ಫಾರ್ಮೇಷನ್ನು, ಗ್ಯಾರಂಟಿ ಯೋಜನೆಗಳನ್ನು ಮುಂದುವರಿಸಬೇಕಾ ಅಥವಾ ಗ್ಯಾರಂಟಿ ಯೋಜನೆಗಳನ್ನು ಇಲ್ಲಿಗೆ ಸ್ಟಾಪ್ ಮಾಡಬೇಕಾ, ಗೃಹಲಕ್ಷ್ಮಿ ಯೋಜನೆ ಮತ್ತು ಉಚಿತ ಪ್ರಯಾಣವನ್ನು, ಬಸ್ ಪ್ರಯಾಣವನ್ನು ನಿಲ್ಲಿಸಬೇಕು ಅಂತ ಸಾಕಷ್ಟು ಧ್ವನಿಗಳು ಕೇಳಿ ಬರ್ತಾ ಇದ್ದಾವೆ. ಇದ್ರ ಬಗ್ಗೆ ಕಂಪ್ಲೀಟ್ ಕ್ಲಾರಿಟಿಯನ್ನು ಕೊಡ್ತೇನೆ. ಮೊನ್ನೆ ನಾನು ಹೇಳಿರ್ತಕ್ಕಂಥದ್ದು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ ಮತ್ತು ಬೇರೆ ಬೇರೆ ಕಡೆ ನಿಮಗೆ ವಿರೋಧ ಪಕ್ಷದವ್ರು ಹೇಳ್ತಾರೆ ಅಂತ, ಬಟ್ ಅಸಲಿ ಬೇರೆಯೇ ಇದೆ. ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋ ನೋಡ್ತಾ ಇರೋರು ಪ್ರತಿಯೊಬ್ಬರು ಪೂರ್ತಿ ವಿಡಿಯೋ ನೋಡಿ, ಪೂರ್ತಿ ವಿಡಿಯೋ ನೋಡಿ ಆಮೇಲೆ ನಿಮ್ಮ ಅಭಿಪ್ರಾಯವನ್ನು ನೀವು ಆರಾಮಾಗಿ ಕಮೆಂಟ್ ಮಾಡಿ ತಿಳಿಸ್ಬೋದು. ಅದರ ಜೊತೆಯಲ್ಲಿ ಪ್ರತಿಯೊಬ್ಬರು ವೀಡಿಯೋಕ್ಕೆ ಒಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ. ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಈಗ ನಿಮಗೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಒಂದು ವರ್ಷ ಕಂಪ್ಲೀಟ್ ಆಗಿದೆ. ಆಮೇಲೆ ಈಗ ಆಲ್ರೆಡಿ ಐದು ಗ್ಯಾರಂಟಿಗಳನ್ನು ಜಾರಿಗೆ ತಂದಿದೆ, ಓಕೆನಾ? ಒಂದೊಂದು ಸ್ವಲ್ಪ ಹಿಂದೆ ಮುಂದೆ ಆಗಿರ್ಬೋದು, ಬಟ್ ಆದರೆ ಜಾರಿಗೆ ತಂದಿದೆ. ಕೆಲವೊಂದೊಂದು ಕಂತುಗಳು ಕೂಡ ಜಮಾ ಆಗಿದೆ, ಓಕೆನಾ? ಗೃಹಲಕ್ಷ್ಮಿ ಯೋಜನೆ ಹತ್ತು ಕಂತುಗಳು ಕೂಡ ಇದುವರೆಗೂ ಜಮಾ ಆಗಿದೆ. ಯಾವುದೇ ರೀತಿ ಅದ್ರ ಬಗ್ಗೆ ಮಾತಾಡೋಂಗಿಲ್ಲ. ಮೇ ತಿಂಗಳವರೆಗೂ ಕೂಡ ಜಮಾ ಆಗಿದೆ. ಹನ್ನೊಂದನೇ ಕಂತು ಬರಬೇಕು, ಇನ್ನೂ ಕೂಡ ಜಮಾ ಆಗಿಲ್ಲ. ಬಟ್ ಈ ಒಂದು ಸಂದರ್ಭದಲ್ಲಿ ಲೋಕಸಭಾ ಚುನಾವಣೆ ಬಂದಿದೆ. ಲೋಕಸಭಾ ಚುನಾವಣೆ ಬಂದು ಫಲಿತಾಂಶ ಕೂಡ ಬಂದಿದೆ. ಬಟ್ ಕಾಂಗ್ರೆಸ್ಸು ನಿರೀಕ್ಷೆ ಮಾಡಿದ ಮಟ್ಟದಲ್ಲಿ ಗ್ಯಾರಂಟಿ ವರ್ಕ್ ಆಗಿಲ್ಲ. ಕಾಂಗ್ರೆಸ್ಸು ನಿರೀಕ್ಷೆ ಮಾಡಿದ ಮಟ್ಟದಲ್ಲಿ ಲೋಕಸಭಾ ಫಲಿತಾಂಶದಲ್ಲಿ ಸೀಟುಗಳು ಬಂದಿಲ್ಲ, ಓಕೆನಾ? ಬಟ್ ಲಾಸ್ಟ್ ಇಯರಿಗೆ ಕಂಪೇರ್ ಮಾಡಿದ್ರೆ ಪರವಾಗಿಲ್ಲ, ಬಿಟ್ಟರೆ ಈಗ ಅವರು ಗ್ಯಾರಂಟಿಗಳನ್ನು ಏನು ಜನ ಗ್ಯಾರಂಟಿಗಳನ್ನು ಉಪಯೋಗಿಸ್ಕೊತಾ ಇರೋ ಜನ ಕಾಂಗ್ರೆಸ್ ಕೈ ಹಿಡಿತಾರೆ. ಇಪ್ಪತ್ತಕ್ಕೂ ಹೆಚ್ಚು ಸೀಟ್ಗಳನ್ನು ಲೋಕಸಭಾ ಚುನಾವಣೆ ಫಲಿತಾಂಶದಲ್ಲಿ ನಮಗೆ ಕೊಟ್ಟೇ ಕೊಡ್ತಾರೆ ಅನ್ನೋ ನಂಬಿಕೆಯನ್ನು ಕಾಂಗ್ರೆಸ್ ಇಟ್ಕೊಂಡಿತ್ತು. ಈ ಗ್ಯಾರಂಟಿ ಯೋಜನೆಗಳನ್ನು ಜನರಿಗೆ ಕೊಡ್ತಾ ಇದ್ದೀವಿ, ಜನರು ನಮಗೆ ಕೈ ಹಿಡದೇ ಹಿಡಿತಾರೆ ಅಂತ ಅಂದ್ಕೊಂಡಿದ್ರು. ಬಟ್ ಈಗ ಬೇರೆ ಯಾವುದೋ ಪಕ್ಷದವರಲ್ಲ, ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾಂಗ್ರೆಸ್ ಪಕ್ಷದ ಶಾಸಕರೇ ಸ್ವತಃ ಹೇಳ್ತಾ ಇದ್ದಾರೆ, ನಮಗೆ ಗ್ಯಾರಂಟಿಗಳು ನಮಗೆ ಕೈ ಹಿಡಿಲಿಲ್ಲ ಅಂಥೇಳಿ, ಓಕೆನಾ? ಕೆಲವೊಂದು ಶ ವಿಧಾನಸಭಾ ಕ್ಷೇತ್ರಗಳಲ್ಲೂ ಈಗೇನು ವಿಧಾನಸಭಾ ಕ್ಷೇತ್ರ ಅಂದರೆ ನಿಮಗೆ ಎಂ ಪಿ ಎಲೆಕ್ಷನ್ ಅಂದರೆ ಅದರಲ್ಲಿ ವಿಧಾನಸಭಾ ಕ್ಷೇತ್ರಗಳು ಬರ್ತವೆ, ಓಕೆನಾ? ನಾನು ನಿನ್ನೆ ನೋಡ್ತಾ ಇದ್ದೆ, ಚಲುವರಾಯ ಸ್ವಾಮಿ ಅವರು ಕೂಡ ಹೇಳ್ತಾ ಇದ್ರು, ಹೇಳಿದ್ದಾರೆ ನಮಗೆ ನಮ್ಮ ಕ್ಷೇತ್ರದಲ್ಲಿ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ, ಅದರಲ್ಲಿ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ನಮಗೆ ಅಷ್ಟೊಂದು ಗ್ಯಾರಂಟಿಗಳು ವರ್ಕೌಟ್ ಆಗಿಲ್ಲ. ಇಲ್ಲಿ ನಮಗೆ ಗ್ಯಾರಂಟಿಗಳು ಜನ ಗ್ಯಾರಂಟಿಗಳನ್ನು ನೋಡಿ ಕೈ ಹಿಡಿಲಿಲ್ಲ ಅಂಥೇಳಿ ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಬಟ್ ಇವರು ಕೆಲವೊಂದೊಂದು ವ್ಯಕ್ತಿಗಳು ಈ ರೀತಿಯಾಗಿ ಹೇಳೋದ್ರಿಂದ ಬೆ ಈಗ ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳಿಗೆ ಕೆಲವು ಕಾಂಗ್ರೆಸ್ ಶಾಸಕರೇ, ಓಕೆನಾ? ನಾವು ಇದುವರೆಗೂ ಹೇಳ್ತಾ ಇರ್ತಕ್ಕಂಥದ್ದು ಬಿ ಜೆ ಪಿಯವರು ಬಸವನಗೌಡ ಪಾಟೀಲ್ ಅವರು ಹೇಳ್ತಾ ಇದ್ರು, ವಿಜಯೇಂದ್ರ ಬಿ ವೈ ವಿಜಯೇಂದ್ರ ಅವರು ಬಿ ಜೆ ಪಿ ಅಧ್ಯಕ್ಷರು ಅವರು ಹೇಳ್ತಾ ಇದ್ರು. ಅವರೆಲ್ಲ ಬಿ ಜೆ ಪಿಯವರು, ಇವರು ಅವ್ರು ಹೇಳೋದು ಅವ್ರ ಕೆಲಸ ಅದನ್ನ ಹೇಳೇ ಹೇಳ್ತಾರೆ, ಓಕೆನಾ? ಬಟ್ ಬಿ ಜೆ ಪಿಯವರು ನಿಮಗೆ ಗ್ಯಾರಂಟಿಗಳನ್ನು ಚುನಾವಣಾ ಫಲಿತಾಂಶ ತನಕ ಮಾಡ್ತಾರೆ. ಈಗ ಆರ್ಥಿಕ ಹೊರೆ ಆಗೋದ್ರ ಜೊತೆಯಲ್ಲಿ ಈಗ ಎಮ್ ಎಲ್ ಎ ಎಂ ಪಿಗಳು ಶಾಸಕರಾಗಿರ್ತಾರಲ್ಲ, ಈಗ ಕಾಂಗ್ರೆಸ್ ಪಕ್ಷದ ಶಾಸಕರು ಸಚಿವರಾಗಿರ್ತಾರಲ್ಲ, ಅವರಿಗೆ ಅನುದಾನ ಸಹ ಸ್ವಲ್ಪ ಸಿಗಲಿಕ್ಕೆ ಈ ಗ್ಯಾರಂಟಿ ಯೋಜನೆಗಳಿಂದ ತೊಂದರೆ ಆಗ್ತಾ ಇದೆ. ಆದಷ್ಟು ಅವರು ರಿಕ್ವೆಸ್ಟ್ ಮಾಡ್ತಾ ಇರೋದು, ಈಗ ಶಾಸಕರು ಮತ್ತು ಸಚಿವರು ಮ ಕಾಂಗ್ರೆಸ್ ಮುಖಂಡರು ಸಿದ್ದರಾಮಯ್ಯ ಅವರಿಗೆ ರಿಕ್ವೆಸ್ಟ್ ಮಾಡ್ತಾ ಇರೋದು, ಈ ಒಂದು ಗ್ಯಾರಂಟಿಗಳ ಮರುಪರಿಶೀಲನೆ ಮಾಡಿ ಈ ಗ್ಯಾರಂಟಿಗಳನ್ನು ಆದಷ್ಟು ವಾಪಸ್ ತಗೊಳ್ಳಿ ಅಂತ ಹೇಳಿ ಸಿದ್ದರಾಮಯ್ಯ ಅವರಿಗೆ ರಿಕ್ವೆಸ್ಟನ್ನು ಮಾಡ್ಕೊತಾ ಇದ್ದಾರೆ. ಬಟ್ ಮುಂದೇನಾಗುತ್ತೆ ಅಂತ ಕಾದು ನೋಡಬೇಕು. ಇದನ್ನು ಕೇಳಿ ಶಾಕ್ ಆಯಿತು. ಇನ್ನು ಕೇವಲ ಇದು ನ್ಯೂಸ್ ನಾನು ಸುಮ್ಮನೆ ಹೇಳ್ತಾ ಇಲ್ಲ, ನ್ಯೂಸಲ್ಲಿ ಟಿ ವಿ ನೈನು ಅಥವಾ ಬೇರೆ ಬೇರೆ ನ್ಯೂಸ್ಗಳಲ್ಲಿ ಬಂದಿರೋದನ್ನ ನಾನು TELEGRAM ಮತ್ತು WhatsApp ಲ್ಲಿ ಹಾಕಿರ್ತೀನಿ, ನೀವು ನೋಡ್ಬೋದು, ಚೆಕ್ ಮಾಡ್ಬೋದು, ಓಕೆನಾ. ಬಟ್ ಈಗ ಮುಂದಿನ ದಿನಗಳಲ್ಲಿ ಈಗ ಇದ್ರ ಬಗ್ಗೆ ಸಿದ್ದರಾಮಯ್ಯ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಈಗ ಎಮ್ ಎಲ್ ಎ ಅನುದಾನ ಅನುದಾನಗಳು ಸಿಗ್ತಾ ಇಲ್ಲ ನಮಗೆ, ಅಭಿವೃದ್ಧಿ ಕೆಲಸಗಳಾಗ್ತಾ ಇಲ್ಲ, ಗ್ಯಾರಂಟಿ ಯೋಜನೆಗಳನ್ನು ಬಂದ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತಿದ್ದಾರೆ. ಮತ್ತು ಬಂದ್ ಮಾಡೋಕ್ಕಾಗದೇ ಇದ್ದರೂ ಅಟ್ಲೀಸ್ಟ್ ಮರುಪರಿಶೀಲನೆ ಮಾಡಿ ಯಾರಿಗೆ ಕೊಡಬೇಕು, ಅರ್ಹ ಫಲಾನುಭವಿಗಳಿಗೆ ಮಾತ್ರ ಕೊಡಿ ಅಂಥೇಳಿ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದಾರೆ. ಬಟ್ ಸಿದ್ದರಾಮಯ್ಯ ಅವರು ಮಾತ್ರ ಇದುವರೆಗೂ ಕೂಡ ಅವರ ಸ್ಟ್ಯಾಂಡ್ ಏನು ತೊಗೊಂಡಿದ್ದಾರಪ್ಪ ಅಂದರೆ, ನಾವು ಗ್ಯಾರಂಟಿ ಯೋಜನೆಗಳನ್ನು ನಮ್ಮ ಏನು ನಾವೀಗ ಐದು ಗ್ಯಾರಂಟಿಗಳ ಯೋಜನೆಗಳನ್ನು ಕೊಡ್ತಾ ಇದ್ದೀವಲ್ಲ, ಈ ಐದು ಗ್ಯಾರಂಟಿಗಳು ಇನ್ನೂ ಐದು ವರ್ಷವೂ ಕೂಡ ಮುಂದುವರಿಯುತ್ತೆ. ನಾನು ಯಾವುದೇ ರೀತಿ ಸ್ಟಾಪ್ ಮಾಡಲ್ಲ. ಈ ಐದು ಗ್ಯಾರಂಟಿಗಳು ಯಾರೇ ಯಾವುದೇ ಎಮ್ ಎಲ್ ಎ ಯಾವುದೇ ಶಾಸಕರು ಏನೇ ಹೇಳಲಿ, ನಾವು ಖಂಡಿತವಾಗ್ಲೂ ಕೂಡ ಈ ಐದು ಗ್ಯಾರಂಟಿಗಳನ್ನು ಇನ್ನು ಮುಂದಿನ ಐದು ವರ್ಷಗಳ ಕಾಲ, ಅಂದರೆ ಈಗ ಒಂದು ವರ್ಷ ಕಳೆದಿದೆ, ಮುಂದಿನ ನಾಲ್ಕು ವರ್ಷಗಳ ಕಾಲ ನಾವು ನಿರಂತರವಾಗಿ ಕೊಡ್ತಾ ಹೋಗ್ತೇವೆ, ಯಾವುದೇ ರೀತಿ ತೊಂದರೆ ಮಾಡಲ್ಲ ಅಂತ ದೃಢ ನಿರ್ಧಾರವನ್ನು ಈಗ ಆಲ್ರೆಡಿ ಸಿದ್ದರಾಮಯ್ಯ ಅವರು ತಿಳಿಸಿದ್ದಾರೆ, ಓಕೆನಾ. ಮುಖ್ಯಮಂತ್ರಿಗಳೇ ಇದ್ರ ಬಗ್ಗೆ ನಾವೇನು ಇದ್ರ ಬಗ್ಗೆ ಬದಲಾವಣೆ ಮಾಡಲ್ಲ, ಖಂಡಿತವಾಗಲೂ ಕೊಡ್ತೇವೆ ಅಂತ ಹೇಳಿ ತೀರ್ಮಾನ ಮಾಡಿದ ಮೇಲೆ ಈಗ ಸದ್ಯಕ್ಕೆ ಮ ಗ್ಯಾರಂಟಿ ಯೋಜನೆಗಳಲ್ಲಿ ಬಹುಮುಖ್ಯವಾದ ಗ್ಯಾರಂಟಿ ಏನಪ್ಪ ಅಂದರೆ ಗೃಹಲಕ್ಷ್ಮಿ ಯೋಜನೆ, ಓಕೆನಾ. ಸುಮಾರು ವರ್ಷಕ್ಕೆ ಮೂವತ್ತೈದು ಸಾವಿರ ಕೋಟಿ ಬಡ್ಜೆಟ್ ಅದಕ್ಕೆ ಬೇಕಾಗುತ್ತೆ. ಮೂವತ್ತೈದು ಸಾವಿರ ಕೋಟಿ ವೆಚ್ಚ ಮಾಡಬೇಕಾಗ ಮಾಡಬೇಕಾಗತ್ತೆ ಕಾಂಗ್ರೆಸ್ ಪಕ್ಷ. ಸುಮಾರು ಐವತ್ತೈದು ಸಾವಿರ ಕೋಟಿ ಗ್ಯಾರಂಟಿಗಳಿಗೆ ವಿನಿಯೋಗ ಮಾಡಬೇಕಾಗತ್ತೆ. ಅದರಲ್ಲಿ ಮೂವತ್ತೈದು ಸಾವಿರ ಗೃಹಲಕ್ಷ್ಮಿ ಯೋಜನೆಗೆ ವಿನಿಯೋಗ ಮಾಡಬೇಕಾಗತ್ತೆ. ಈಗ ಅಲ್ಲಿ ಶಾಸಕರು ಅವರೆಲ್ಲ ಅಡ್ವೈಸ್ ಮಾಡ್ತಾ ಇರೋದು, ನಾವು ಇಷ್ಟೆಲ್ಲ ಗ್ಯಾರಂಟಿ ಕೊಟ್ಟರೂ ಸಹ ಜನರು ಕಾಂಗ್ರೆಸ್ ಪಕ್ಷವನ್ನು ಕೈ ಹಿಡಿಲಿಲ್ಲ, ನಾವು ನಿರೀಕ್ಷೆ ಮಾಡಿದ ಮಟ್ಟಕ್ಕೆ ಕೈ ಹಿಡಿಲಿಲ್ಲ, ಹಾಗಾಗಿ ನಾವು ಗ್ಯಾರಂಟಿಗಳನ್ನು ವಾಪಸ್ ತಗೊಂಡು ಎಮ್ ಎಲ್ ಎಗಳಿಗೆ ಅನುದಾನವನ್ನು ಕೊಡೋದು ಒಳ್ಳೆಯದು ಅಂಥೇಳಿ ಈ ರೀತಿಯಾಗಿ ಸಾಕಷ್ಟು ಚರ್ಚೆಗಳು ಈಗ ಆಲ್ರೆಡಿ ನಡೀತಾ ಇದ್ದಾವೆ. ಇದ್ರ ಬಗ್ಗೆ ಮತ್ತು ಕೆಲವೊಂದೊಂದು ಇವರು ಕೆಲವೊಂದೊಂದು ಎಮ್ ಎಲ್ ಎಗಳು ಇಲ್ಲ, ನಮಗೆ ಗ್ಯಾರಂಟಿನೇ ವರ್ಕೌಟ್ ಆಗಿದೆ, ನಮಗೆ ಕಳೆದ ಬಾರಿ ಸೀಟ್ಗಳಿಗಿಂತ ಎಂಟು ಸೀಟ್ಗಳನ್ನು ನಾವು ಜಾಸ್ತಿ ಗೆದ್ದಿದ್ದೇವೆ. ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯ ಫಲಿತಾಂಶದ ನೋಡಿದ್ರೆ ನಮಗೆ ಒಂದು ಸೀಟ್ ಮಾತ್ರ ಬಂದಿತ್ತು, ಅದು ಡಿ ಕೆ ಸುರೇಶ್ ಅವರು ಗೆದ್ದಿದ್ದರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ಬಟ್ ನಮಗೆ ಅದಾದ ನಂತರ ನಮಗೆ ಈ ಸ ಕಂಪ್ಯಾರಿಟಿವ್ಲಿ ಎರಡು ಸಾವಿರದ ಹತ್ತೊಂಬತ್ತಕ್ಕಿಂತ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಕಂಪೇರ್ ಮಾಡಿದ್ರೆ ನಮಗೆ ಮತದ ಪರ್ಸೆಂಟೇಜ್ ಕೂಡ ಜಾಸ್ತಿ ಆಗಿದೆ. ಅದರ ಜೊತೆಯಲ್ಲಿ ಒಂಬತ್ತು ಸೀಟು ಗೆಲ್ಲಲಿಕ್ಕೆ ಗ್ಯಾರಂಟಿಗಳೇ ಕಾರಣ ಅಂಥೇಳಿ ಆಹಾರ ಇಲಾಖೆ ಸಚಿವರ ಕೂಡ ಇದ್ರ ಬಗ್ಗೆ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಈ ವಿಡಿಯೋ ಸಹ ನಾನು ಟೆಲಿಗ್ರಾಮಲ್ಲಿ ಹಾಕಿರ್ತೀನಿ, ಲಿಂಕು ನೋಡಿ. ಗ್ಯಾರಂಟಿ ಬಗ್ಗೆ ಈಗ ಆಲ್ರೆಡಿ ಸಾಕಷ್ಟು ಸ ಕೆಲವೊಂದು ಸಚಿವರು ಗ್ಯಾರಂಟಿಯಿಂದ ನಮಗೆ ಪ್ಲಸ್ ಆಗಿದೆ, ಗ್ಯಾರಂಟಿಯಿಂದ ನಮಗೆ ಓಟ್ಗಳು ಬಂದಿದೆ, ನಿರೀಕ್ಷೆ ಮಟ್ಟದಲ್ಲಿ ಬರದೇ ಇದ್ದರೂ ಒಂದು ರೇಂಜಿಗಂತೂ ಗ್ಯಾರಂಟಿಯಿಂದ ಉಪಯೋಗ ಆಗಿದೆ ಅಂತ ಹೇಳಿದ್ದಾರೆ. ಕೆಲವೊಂದೊಂದು ಸಚಿವರು ನಮಗೆ ಗ್ಯಾರಂಟಿಯಿಂದ ಜನ ಕೈ ಹಿಡ್ದಿಲ್ಲ, ನಮ್ಗೆ ಇನ್ನೂ ಕೂಡ ಇಪ್ಪತ್ತು ಸೀಟ್ ಡಬಲ್ ಡಿಜಿಟ್ ಆಗಬೇಕಾಗಿತ್ತು, ಸಿಂಗಲ್ ಡಿಜಿಟಲ್ಲೇ ಉಳ್ಕೊಂಡ್ಬಿಡ್ತು, ಬಟ್ ಆದ ಆದಷ್ಟು ನಮಗೆ ಸಹಕಾರ ಕೊಡಲಿಲ್ಲ ಜನ ಅಂಥೇಳಿ ಬೇಸರವನ್ನು ಇನ್ನೊಂದಿಷ್ಟು ವರ್ಗದ ಸಚಿವರು, ಅದು ಕಾಂಗ್ರೆಸ್ ಮುಖಂಡರು ಹೇಳ್ತಾ ಇದ್ದಾರೆ. ಬಟ್ ಏನೇ ಆಗಲಿ ಸ ಸಿದ್ದರಾಮಯ್ಯನವ್ರು ಮಾತ್ರ ನಾನು ಗ್ಯಾರಂಟಿಗಳನ್ನು ನಿಲ್ಲಿಸಲ್ಲ ಅಂಥೇಳಿ ಒಂದು ಡಿಸಿಷನ್ನ ತೊಗೊಂಡಿದ್ದಾರೆ. ಸದ್ಯಕ್ಕೆ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಈ ಒಂದು ಮಾಹಿತಿ ಸಿಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಏನೇ ಅಪ್ಡೇಟ್ ಸಿಕ್ಕರೂ ಖಂಡಿತವಾಗ್ಲೂ ನಿಖರವಾದ ನೈಜವಾದ ಮಾಹಿತಿಯನ್ನು ನಮ್ಮ ವೀಕ್ಷಕರಿಗೆ ಕೊಡುವಂಥ ಕೆಲಸ ನಾನು ಖಂಡಿತವಾಗ್ಲೂ ಮಾಡ್ತೇನೆ. ಈಗೇನು ಅಪ್ಡೇಟ್ ಇದೆ, ಈಗ ಸರ್ಕಾರದಿಂದ ಏನು ನಡೀತಾ ಇದೆ ಅಸಲಿ ಮ್ಯಾಟ್ರು, ಅದನ್ನು ನಿಮಗೆ ತಿಳಿಸಿದ್ದೀನಿ, ಓಕೆನಾ? ಆಮೇಲೆ ಹನ್ನೊಂದನೇ ಕಂತು ಬರೋದೇ ಇಲ್ವಾ, ಹನ್ನೊಂದನೇ ಕಂತಿಂದನೇ ಸ್ಟಾಪ್ ಮಾಡ್ತಾರಾ ಅಂದರೆ ಖಂಡಿತವಾಗ್ಲೂ ಇಲ್ಲ, ಹನ್ನೊಂದನೇ ಕಂತು ಕೊಟ್ಟೇ ಕೊಡ್ತಾರೆ. ಈಗ ನಾವು ಅವರು ಯೋ ಯೋಚನೆ ಮಾಡ್ತಾ ಇರೋದು ಮುಂದಿನ ಭವಿಷ್ಯದಲ್ಲಿ ನಾವು ಏನು ಮಾಡಬೇಕು ಅಂತ. ಖಂಡಿತವಾಗ್ಲೂ ಕೂಡ ಈಗ ಸದ್ಯಕ್ಕಂತೂ ಏನು ಯಾವುದು ತೊಂದರೆ ಆಗಲ್ಲ, ಎಲ್ಲವೂ ಕೂಡ ಬಿಡುಗಡೆ ಆಗುತ್ತೆ. ಎಲ್ಲವೂ ಕೂಡ ಸಿದ್ದರಾಮಯ್ಯನವರ ಅಂಗಳದಲ್ಲಿದೆ. ಅವ್ರೇನು ಡಿಸಿಷನ್ ತೊಗೊಂಡಿದ್ದಾರೆ ಅವರು ಗ್ಯಾರಂಟಿಗಳು ನಿಲ್ಲಿಸಲ್ಲ ಅಂತ. ಹಾಗಾಗಿ ನೀವೇನು ವರಿ ಮಾಡೋವಂಥ ಅಗತ್ಯ ಇಲ್ಲ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಗ್ಯಾರಂಟಿಗಳು ದೇಶಕ್ಕೆ, ರಾಜ್ಯಕ್ಕೆ ಮಾರಕವೋ ಪೂರಕವೋ, ಈ ಗ್ಯಾರಂಟಿಗಳಲ್ಲಿ ಏನು ಬದಲಾವಣೆ ಮಾಡಬೇಕು, ಯಾವುದನ್ನು ಕರೆಕ್ಟಾಗಿ ಮಾಡ್ಕೊಂಡು ಹೋಗಬೇಕು, ಯಾವುದನ್ನು ನಿಲ್ಲಿಸಬೇಕು, ಇದನ್ನು ಕೂಡ ಸರ್ವೆ ಮಾಡಿದ್ರು ಮಾಡ್ಬೋದು. ಸರ್ವೆ ಮಾಡಿ ಯಾವ ಗ್ಯಾರಂಟಿ ನಮಗೆ ನಿಮಗೆ ಬೇಕಾಗುತ್ತೆ, ಯಾವ ಗ್ಯಾರಂಟಿ ನಿಮಗೆ ಉಪಯೋಗ ಅನಿಸುತ್ತೆ, ಯಾವುದು ಬೇಡ ಅನಿಸುತ್ತೆ ತಿಳಿಸಿ.
ಇದಕ್ಕೆ ಸಂಬಂಧಪಟ್ಟ ಸರ್ವೆ ಕೂಡ ಮಾಡ್ಬೋದು. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡೋ ಮೂಲಕ.
ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರು ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಹೊಸದಾಗಿ ಚಾನಲ್ ನೋಡ್ತಿದ್ದೆ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು. Thank you all, thank you so much for watching. Telegram ಮತ್ತು WhatsApp ಜಾಯ್ನ್ ಆಗೋದು ಮರಿಬೇಡಿ. ನಾನೇನೇ ಹೇಳಿದರೂ ಇದು ಪ್ರೂಫನ್ನು ಇಟ್ಕೊಂಡು ಆ ಪ್ರೂಫನ್ನು ಲಿಂಕನ್ನು ಅಲ್ಲಿ ಶೇರ್ ಮಾಡಿರ್ತೀನಿ, ಓಕೆನಾ? ನೀವು ಬೇಕಾದರೆ ಚೆಕ್ ಮಾಡ್ಬೋದು.